ಶ್ರೀರಾಮ್ ಜಯರಾಮ್ ಜಯ ಜಯರಾಮ್. ಯಾರ ಜಾತಕದಲ್ಲಿ ಎರಡು ಗ್ರಹಗಳು ಅಂದರೆ ಗುರು ಮತ್ತು ರವಿ ಒಟ್ಟಿಗೆ ಇದ್ದರೆ ಈ ಮಂತ್ರ ಮಾಡಿ ಒಳ್ಳೆಯದಾಗುತ್ತದೆ. ನಲವತ್ತೆಂಟು ಸಲ. ಗುರು ರವಿ ಒಂದೇ ಮನೆಯಲ್ಲಿ ಭಾವದಲ್ಲಿ ಕೂತಿದ್ದರೆ ಇವರಿಗೆ ಆತ್ಮಶಕ್ತಿ ಹೆಚ್ಚಿರುತ್ತದೆ. ಸಿಂಹದಂತೆ ಜೀವನ, ತಂದೆ ಮಗನ ಸಂಬಂಧ, ಸಹಾಯ, ಬಾಂಧವ್ಯ ಚೆನ್ನಾಗಿರುತ್ತದೆ. ಒಳ್ಳೆಯ ಹೆಸರು, ಅದೃಷ್ಟ, ಒಳ್ಳೆಯ ವಂಶ ಪಡೆದಿರುತ್ತಾರೆ. ಇವರಿಗೆ ಸರ್ಕಾರಿ ಕೆಲಸ ಸಿಗಬಹುದು. ಧರ್ಮ ಕರ್ಮ ಕಾರ್ಯಗಳಲ್ಲಿ ಆಸಕ್ತಿ ಇರುತ್ತದೆ. ಇವರಿಗೆ ಒಳ್ಳೆಯ ಆರೋಗ್ಯವೂ ಇರುತ್ತದೆ. ಗುರು ರವಿ ಚಂದ್ರನಿಗೆ ದೃಷ್ಟಿ ಇದ್ದರೆ ಒಣಗಿದ ಜೀವನವು ಚಿಗುರಿದಂತೆ, ಅಂದರೆ ತಂತಾನೇ ಹಸಿರಾಗುತ್ತದೆ. ಒಣಗಿದ ಬಾವಿಯಲ್ಲಿ ತಂತಾನೇ ನೀರು ಬಂದು ನಿಂತಂತೆ ಜೀವನವು ಬೇರೆಯವರ ಸಹಾಯದಿಂದ ಸುಂದರವಾಗುತ್ತದೆ. ಉತ್ತಮ ಪ್ರಯಾಣ, ಒಳ್ಳೆಯ ಪದವಿಯೂ ಸಿಗುತ್ತದೆ. ಒಂದನೇ ಭಾವದಲ್ಲಿದ್ದರೆ ಸುಖ, ಸಂಸಾರ, ಒಳ್ಳೆಯ ಸ್ಥಾನಮಾನ, ಆದರೆ ಅನಿರೀಕ್ಷಿತ ಸಾವು ಬರಬಹುದು. ಹಾಗಾಗಿ ಗುರು ರವಿ ಜಪ ಪೂಜೆ ಮಾಡಿಕೊಳ್ಳಿ. ಸಾಯಿಬಾಬಾ, ದತ್ತಾತ್ರೇಯ, ರಾಘವೇಂದ್ರ ಸ್ವಾಮಿನ ನಂಬಿ ಪೂಜೆ ಮಾಡಿ. ಸೂರ್ಯಗೆ ನೀರನ್ನು ಅರ್ಪಿಸಿ. ಬೆಳಗ್ಗೆ ತಾಮ್ರದ ತಂಬಿಗೆಯಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ಸೂರ್ಯನ ನೋಡುತ್ತಾ ಅರ್ಪಣೆ ಮಾಡಿ. ರಾಮ ಜಪ ಮಾಡಿ, ಒಳ್ಳೆಯದಾಗುತ್ತದೆ.